ನಂದು ಕಮಿಟ್ಮೆಂಟ್ ಅದಾಗ್ತದೆ, don't worry. ಅದ್ರ ಜೊತೆಗೆ ಜಿಲ್ಲಾ ಹಾಸ್ಪಿಟಲ್ ಇವೆರಡು ಆಗ್ಬಿಟ್ರೆ ಸ್ವಲ್ಪ ಚೆನ್ನಾಗ್ ಆಗುತ್ತೆ. ಆದಷ್ಟು ಬೇಗ ನಾನು ಉತ್ತರ ಕೊಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ನಾನು ಮಾಡ್ತೀನಿ. I am fighting for it. ನಾನು ಸ್ವಲ್ಪ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆ ವಿಚಾರದಲ್ಲಿ ಇದ್ದಾರೆ, ಅವರು ಕೂಡ ಸ್ವಲ್ಪ ಈ ವಿಚಾರದಲ್ಲಿ ಸಹಾಯ ಮಾಡ್ಬೇಕಾಗ್ತದೆ. ಇಲ್ಲ, ಐವತ್ತೊಂದು ಸಾವಿರ ತಗೊಂಡಾಯ್ತು. ಇಡೀ ಹಿಸ್ಟ್ರಿಯಲ್ಲೇ ಫಸ್ಟ್ ಟೈಮ್ ಹೈಯೆಸ್ಟ್ ತಗೊಂಡೆ. ಅನಿವಾರ್ಯವಾಗಿ ನನಗೆ ಇದೊಂದು ಆಗ್ಬಿಟ್ರೆ, ಯಾವ್ದು ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ರಿಪೋರ್ಟ್ ಬಂದ್ರೆ, ಅನುದಾನಿತ ಶಾಲೆ ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಹೈಯೆಸ್ಟ್ ಅಟ್ ಎ ಟೈಮ್ ಹದಿನೆಂಟು ಸಾವಿರ ಟೀಚರ್ಸ್ನ recruitment ಗೆ ಫೈಲ್ ready ಇದೆ. ಕ್ಯಾಟಗರಿ ಬಂದ ತಕ್ಷಣ ಸೈನ್ ಮಾಡಿ ಕಳಿಸ್ಬಿಡ್ತೀನಿ. ಆಮೇಲೆ ಒಂದು ಐದಾರು ತಿಂಗಳಲ್ಲಿ ಆ regular appointment. See ಯಾವ see guest teachers also are good, ಅವ್ರಿಗೂ ನಾರ್ಮ್ಸ್ ಇದೆ, ಅವ್ರೇನ್ ಬ್ಯಾಡ್ teaches ಅಲ್ಲ. ಬಟ್ ಅನಿವಾರ್ಯವಾಗಿ ಪರ್ಮನೆಂಟ್ teaches are correct. ಐವತ್ತು ಸಾವಿರ ಚಿಲ್ಲರೆ ಖಾಲಿ ಹಿಡ್ಕೊಂಡು ನಾನು ಅನಿವಾರ್ಯವಾಗಿ ಗೆಸ್ಟ್ teaches, ಅದೇ ಗೆಸ್ಟ್ ಡಾಕ್ಟರ್ಸ್ ಬರಲ್ಲ, ಅದೇ ಪ್ರಾಬ್ಲಮ್ ಆಗಿರೋದು. ಬೇರೆದಕ್ಕೆ ಔಟ್ಸೋರ್ಸ್ ತಗೊಂಡ್ಬಿಡ್ಬೋದು, ಈ ತರ ಆಗ್ತದೆ.
ಮೆಕ್ಯಾನಿಕ್ ಬರ್ತಾ ಇದ್ದಾರೆ, ಗೆಸ್ಟ್ ಡಾಕ್ಟರ್.
ಸೊ ಎಲ್ಲ ಆಗ್ತಾ ಇದೆ. ಟೀಕಾ ಟಿಪ್ಪಣಿಗಳು ಇವೆಲ್ಲ ಏನೇನ್ ಮಾಡ್ತಾ ಇದಾರಲ್ಲ, ಇವೆಲ್ಲ ಅವ್ರು ಮಾಡಿರ್ತಕ್ಕಂಥ ರೋಗಗಳೇ ಹೊರತು ಬೇರೆದಕ್ಕೇನು ಉತ್ತರ ಏನು ಕೊಡೋದು ಬೇಡ. ನೀವು ಕೇಳಿ ಕೇಳಿ ಬೇಜಾರಾಗಿರ್ಬೇಕತ್ಲ, ಬಿಟ್ಬಿಟ್ಟಿದ್ದೀರಿ. ಅವರು ಅದೇ ಶೂಸ್ ಅಲ್ಲಿ ಇದಾರೆ ಅಂತ ಯಾರು ಕೇಳ್ತಾನೆ ಇಲ್ಲಪ್ಪ. ಸೊ ನೋ ಪ್ರಾಬ್ಲಮ್, ಇಷ್ಟ ಆಗಿದೆ, ಬಹಳ ಸಂತೋಷ. ತುಂಬಾ ದಿವಸ ಆಯ್ತು ನಿಮ್ಮನ್ನು ಭೇಟಿ ಮಾಡಿ. ಮಧ್ಯ ಅದು ಅದು ಬರ್ತದೆ. ಏನೇನ್ ಪ್ರಾಬ್ಲಮ್ ಇದೆ ರೈತರಿಗೆ ನಾನು ಹೇಳ್ತೀನಿ, ಅದನ್ನ ದಯವಿಟ್ಟು ಡಿ ಸಿ ಅವ್ರ ಗಮನಕ್ಕೆ, ಅವ್ರ ಆಫೀಸಿಗೆ ಕೊಡಿ. ಆ ಸಮಸ್ಯೆಗಳಿರ್ತಕ್ಕಂಥದ್ದು.